ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು. ದೇಶಕ್ಕೆ ಜಾಗವಿಲ್ಲ, ಸ್ವಾರ್ಥಕ್ಕೆ ಲಾಭವಿಲ್ಲ, ಸ್ನೇಹನೇ ಎದೆಗೂಡಲಿ. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏಣಿ ಹಾಕು, ಲೋಕಕ್ಕೆ ಎಲ್ಲೇ ಹಾಕು, ಈ ಪ್ರೇಮ ಸಂಬಂಧ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗವೇ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಸರಿ ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಈ ಕಾಳಿಂಗ ಎಲ್ಲಿರುತ್ತಾನೋ ಅಲ್ಲಿ ಧನಿಕರ ದೌರ್ಜನ್ಯ ಇದ್ದೇ ಇರುತ್ತದೆ. ಅದೇ ಈ ಕಾಳಿಂಗನ ಕುತಂತ್ರದ ಬೋಧೆ.
ಹಾ, ಅಂದ ಹಾಗೆ ಯಾರಿದ್ದೀರಾ ಈ ಮನೆಯಲ್ಲಿ?
ಬಾ ಕಾಳಿಂಗ, ಏಕೆ ನಮ್ಮ ಮನೆ ಕಡೆ ಬಂದಲ್ಲ, ಏನಾದರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಹಾಗೆ ಎಲ್ಲಿ ಬರುವವನಲ್ಲ ಈ ಕಾಳಿಂಗ. ಹಾ, ತೆಗೆದುಕೊಳ್ಳಿ ಈ ನೋಟಿಸ್ ಅನ್ನ, ಸ್ವಲ್ಪ ಓದಿ ಇದರ ಬಗ್ಗೆ ವಿಚಾರ ತಿಳಿಸಿ.
ಮೈಲಾರಿ, ಇದರಲ್ಲಿ ಏನೈತೆ ಅಂತ ಸ್ವಲ್ಪ ಓದಿ ಹೇಳಪ್ಪ.
ಅಣ್ಣ, ನಮ್ಮ 4 ಎಕರೆ ಜಮೀನನ್ನು ಈ ಫ್ಯಾಕ್ಟರಿ ಕಟ್ಟಲಿಕ್ಕೆ ಕೊಡಬೇಕಂತೆ, ಹಾಗಂತ ನೋಟಿಸ್ ಕಳಿಸಿದ್ದಾರೆ.
ಇಲ್ಲ, ಸಾಧ್ಯವಿಲ್ಲ. ನಮ್ಮ ಹಿರಿಯರ ಉಳಿಸಿಕೊಂಬಂದ ಆಸ್ತಿವನ್ನು ಮಾರಲಿಕ್ಕೆ ಅಷ್ಟೊಂದು ಗತಿಗೆಟ್ಟಿಲ್ಲ. ತುಂಬಾ ಇಲ್ಲಿಂದ ಹೊರಟ ಹೋಗು ಇಲ್ಲಿಂದ.
ರಾಜುವಪ್ಪ, ಹೆಸರಿನ ರೀತಿಯಲ್ಲಿ ನೀನು ಈ ಭೂಮಿಯಲ್ಲಿ ಬದುಕಬೇಕಾದರೆ ಸುಮ್ಮನೆ ನಮ್ಮ ಗೌಡರು ಹೇಳಿದ ಹಾಗೆ ಕೇಳಿದರೆ ಸರಿ, ಇಲ್ಲದಿದ್ದರೆ
ಲೇ ಮತ್ತೊಬ್ಬರ ಮನೆ ಎಂಜಲ ತಿನ್ನುವ ನಾಯಿ ನನ್ನ ಮಗನೇ, ನಿಮ್ಮ ಕೆಟ್ಟ ಸಾಹುಕಾರನ ದಿಟ್ಟತನಕ್ಕೆ ಹೆದರಿ ನಮ್ಮ ಹೊಲವನ್ನು ಮಾರಬೇಕೇ? ಸಾಧ್ಯವಿಲ್ಲ.
ನಾಯಿ. ನಾನು ಗೌಡ ಸಾಕಿದ ನಾಯಿನೇ ಇರಬಹುದು, ಆದರೆ ಆ ಗೌಡ ಏನು ಹೇಳುತ್ತಾನೋ ಅದನ್ನು ಮಾಡುವುದು ನನ್ನ ಕಾಯಕ. ನೋಡಿ, ಸುಮ್ಮನೆ ನಮ್ಮ ಗೌಡ ಹೇಳಿದ ಹಾಗೆ ಕೇಳಿದರೆ ಸರಿ, ಇಲ್ಲ ಅಂದರೆ ಮುಂದೆ ಬರುವ ಗಂಡಾಂತರವನ್ನು ನೀವು ಎದುರಿಸಬೇಕಾಗುತ್ತದೆ. ಯೋಚನೆ ಮಾಡಿ.
ಓ ಮಿಸ್ಟರ್, ಇಲ್ಲಿಂದ ಹೊರಟು ಹೋಗ್ತೀವೋ ಇಲ್ಲಿಕ್ಕ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದು ಒಳಗಾಕಿಸ್ಲು.
ಪೊಲೀಸ್ ಇನ್ಸ್ಪೆಕ್ಟರ್ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳೇ ನಮ್ಮ ಗೌಡರ ಜೇಬಿನಲ್ಲಿರುವಾಗ ಯಾವ ಅಧಿಕಾರಿ ಬಂದು ಏನು ಮಾಡುತ್ತಾನೋ ಅದು ನಾವು ನೋಡಿಕೊಳ್ಳುತ್ತೇವೆ.
ಅಧಿಕಾರ ಇದೆ ಎಂಬ ಮಾತ್ರಕ್ಕೆ ಸರ್ಕಾರವೇನು ನಿಮ್ಮ ಅಪ್ಪನನ್ನು ತಿಳಿದಿರುವ ಮುಟ್ಟಾಳ? ಯಾವುದೇ ಕಾರಣಕ್ಕೂ ನಮ್ಮ ಹೊಲವನ್ನು ಬಿಟ್ಟು ಕೊಡುವುದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ ಬಿಡು.
ಸರ್ಕಾರ, ಸರ್ಕಾರವೆಂದರೆ ನಮ್ಮ ದಣಿ, ನಮ್ಮ ದಣಿಗಳೆಂದರೆ ಸರ್ಕಾರ. ಹೀಗಿರುವಾಗ ಯಾವ ಸರ್ಕಾರ ಏನು ಮಾಡುತ್ತದೆಯೋ ಮಂಕುತಿಮ್ಮ.
ಏಯ್, ಯಾರೋ ನೀನು? ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನಮ್ಮ ಆಸ್ತಿಯನ್ನು ನಿಮಗೇಕೆ ಮಾರಬೇಕು? ಸುಮ್ಮನೆ ಹೊರಟೋಗಿಲ್ಲಿಂದ.
ನೋಡಿ ಮೇಡಮ್, ಗಂಡಸರು ಮಾತನಾಡುವಾಗ ಹೆಣ್ಣು ನಡುವೆ ಮಾತನಾಡಬಾರದಂತ ಹಿರಿಯರು ಹೇಳಿದ್ದಾರೆ.
ಸುಮ್ಮನೆ ಮಾತನಾಡಲು ಬಂದರೆ ನಿಮ್ಮ ಮರ್ಯಾದೆಯನ್ನು ನೀವೇ ಕಳೆದುಕೊಳ್ಳಬೇಕಾಗುತ್ತದೆ. ವಿಚಾರ ಮಾಡಿ ಮಾತನಾಡಿ.
ಮುಚ್ಚೋ ಬಾಯ್ನ, ನಮ್ಮನೆಗೆ ಬಂದು ನಮಗೆ ಎಚ್ಚರಿಕೆ ಕೊಡ್ತೀಯ? ಕೇಳೋ ಮುಟ್ಟಾಳ, ಆ ಧಣಿ ಅಪ್ಪನಪ್ಪ ಬಂದ್ರು ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡುವುದಿಲ್ಲ. ಸುಮ್ನೆ ತೊಲಗಿಲ್ಲಿಂದ.
ನಾನು ಇಷ್ಟು ಹೇಳಿದರೆ ನೀವು ಕೇಳುತ್ತಿಲ್ಲ ಅಂದರೆ ಅದು ನಿಮ್ಮ ಹಣೆ ಬರ ಎಂದು ತಿಳಿದುಕೊಳ್ಳಿ. ನೋಡಿ, ಸುಮ್ಮನೆ ನಮ್ಮ ಗೌಡರು ಹೇಳಿದ ಹಾಗೆ ಕೇಳಿದರೆ ಸರಿ, ಇಲ್ಲದಿದ್ದರೆ ಮುಂದೆ ಅದಕ್ಕಾಗುವ ಗತಿಗಳನ್ನು ನೀವೇ ಅನುಭವಿಸಬೇಕಾಗುತ್ತದೆ. ನಾನಿನ್ನು ಬರುತ್ತೇನೆ.
ಲೇ ಕಾಳಿಂಗ, ಈ ಮೈಲಾರಿಯ ಕೋಪದ ತಾಪ ನೆತ್ತಿಗೇರುವ ಮೊದಲು ಇಲ್ಲಿಂದ ಕಾಲ್ ಕಿತ್ತರೇ ಸರಿ, ಇಲ್ಲದಿದ್ದರೆ ನನ್ನ ಆರಂಭದ ಯುದ್ಧದಲ್ಲಿ ಪ್ರಥಮ ಗದ್ದಿಗೆ ನಿನ್ನದಾಗುತ್ತದೆ ಮಗನೇ, ಎಚ್ಚರ.
<laughs> ಎಚ್ಚರ? ನನಗೆ ಎಚ್ಚರ ಹೇಳುವ ಹುಚ್ಚು ತಿಮ್ಮ. ದೀಪ ಆರುವ ಮುಂಚೆ ತುಂಬಾ ಜೋರಾಗಿ ಉರಿಯುತ್ತದೆ ಅಂತೆ. ನೋಡಿ, ಸುಮ್ಮನೆ ನಾನು ಹೇಳುವ ಮಾತನ್ನು ಕೇಳಿ ಸ್ವಲ್ಪ ವಿಚಾರ ಮಾಡ್ರಿ. ಇಲ್ಲಾಂದ್ರೆ ನಮ್ಮ ಗೌಡರ ಕೋಪಕ್ಕೆ ದವಡೆಗೆ ಮೂಲ ಆಗುವುದು ನೀವೇ. ಎಚ್ಚರ, ನಾನಿನ್ನು ಬರುತ್ತೇನೆ.
ಮೈಲಾರಿ, ರಾಜಕೀಯವ್ರನ್ನು ನಂಬುದು ಬಹಳ ಕಷ್ಟ. ಅವರನ್ನು ಎದುರು ಹಾಕೊಂಡು ಬದುಕುದು ಸರಿಯಲ್ಲ ತಮ್ಮ. ಯಾವ ಹೊತ್ತಿನಲ್ಲಿ ಯಾರಿಗೆ ಚೂರಿ ಹಾಕೋತಾರೋ ಗೊತ್ತಾಗೋದಿಲ್ಲ ತಮ್ಮ, ಗೊತ್ತಾಗೋದಿಲ್ಲ.
ಅಣ್ಣ, ಇದರ ಬಗ್ಗೆ ನೀವೇಕೆ ತಲೆ ಕೆಡಿಸಿಕೊಳ್ಳುತ್ತೀರಿ? ಅವರು ನಮ್ಮನ್ನೇನು ಮಾಡಲಾರರು. ಬನ್ನಿ ಹೋಗೋಣ.
ಅಲ್ಲಪ್ಪ, ಹಾಗಂತ ಹಾವಿನ ಹುತ್ತಕ್ಕೆ ಕೈ ಹಾಕೋದಕ್ಕಾಗುತ್ತೇನು? ಈ ರಾಜ್ಯಕ್ಕೆ ರಾಕ್ಷಸರಲ್ಲಿ ಬೆನ್ನ ಹಿಂದೆ ಚೂರಿ ಹಾಕೋರೇ ಹೆಚ್ಚಾಗಿದ್ದಾರೆ. ಅದಕ್ಕೆ ಯಾವುದಕ್ಕೂ ನೀನು ಹುಷಾರಾಗಿರಪ್ಪ. ಸರಿ ಬನ್ನಿ.
ಆಗಲಿ ಅತ್ತಿಗೆ. ಸರಿ ಬನ್ನಿ ಹೋಗೋಣ.
ತುಂಬಾ ಹೊತ್ತಾಯ್ತು, ಊಟ ಮಾಡೋರಂತೆ ಬನ್ನಿ.
ಪ್ರೀತಿಯ ಶಿಷ್ಯನಾದ.